ನಮಸ್ಕಾರ, ಬೆಂಗಳೂರು ಪ್ರಾಪರ್ಟೀಸ್ ಚಾನೆಲ್ಗೆ ಸುಸ್ವಾಗತ. BMRDA ಮತ್ತು ನೆಲಮಂಗಲ ಯೋಜನಾ ಪ್ರಾಧಿಕಾರ ಅನುಮೋದಿತ ಸೈಟ್ಗಳು ಮಾರಾಟಕ್ಕೆ ಇರುವುದು ನೆಲಮಂಗಲದಲ್ಲಿ. ನಂದಿ ನೇಚರ್ ರೆಸಿಡೆನ್ಸಿ ಲೇಔಟ್ ಇರುವುದು ದೊಡ್ಡಿಪಾಳ್ಯ ಗ್ರಾಮ, ದಾಸನಪುರ ಹೋಬಳಿ ಮತ್ತು ಬೆಂಗಳೂರು ಉತ್ತರ ತಾಲ್ಲೂಕು. ಹದಿಮೂರು ಎಕರೆ ರೆಸಿಡೆನ್ಶಿಯಲ್ ಲೇಔಟ್. ಪ್ರಸ್ತುತ ಲಭ್ಯವಿರುವ ಆಯಾಮಗಳು ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು. ವೈಯಕ್ತಿಕ ಎ ಖಾತಾ ಸೈಟ್ಗಳು. ಸೌಕರ್ಯಗಳು: ಎಂಟ್ರೆನ್ಸ್ ಆರ್ಚ್, ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ, ಮೂವತ್ತು ಅಡಿ ರಸ್ತೆಗಳು, ಅಂಡರ್ಗ್ರೌಂಡ್ ಡ್ರೈನೇಜ್, ಎಸ್ಟಿಪಿ ಸಂಪರ್ಕ, ಎಂಟು ಉದ್ಯಾನವನಗಳು ಮತ್ತು ಎರಡು ಸಿಎ ಜಾಗ. ಹೈಲೈಟ್ಸ್: ನೆಲಮಂಗಲ ಬಸ್ ನಿಲ್ದಾಣ ಎರಡು ಕಿಲೋಮೀಟರ್, ಹುಸ್ಕೂರ್ ಕ್ರಾಸ್ ಬಸ್ ನಿಲ್ದಾಣ ಮುನ್ನೂರು ಮೀಟರುಗಳು, ಹೊಸ ಎಪಿಎಂಸಿ ಮಾರುಕಟ್ಟೆ ಎರಡು ಕಿಲೋಮೀಟರ್, ಟಾಟಾ ವ್ಯಾಲ್ಯೂ ಹೋಮ್ಸ್ ಅಪಾರ್ಟ್ಮೆಂಟ್ ಮೂರು ಕಿಲೋಮೀಟರ್, ಗೋಲ್ಡನ್ ಪಾಮ್ಸ್ ರೆಸಾರ್ಟ್ ನಾಲ್ಕು ಕಿಲೋಮೀಟರ್ ಹಾಗೂ ಕದಂಬ ಪಿಯು ಕಾಲೇಜು ಒಂದು ಕಿಲೋಮೀಟರ್. ಪ್ರಸ್ತುತ ರೀಸೇಲ್ ಸೈಟ್ಗಳು ಲಭ್ಯವಿದೆ. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ವಸತಿ ಉದ್ದೇಶಕ್ಕಾಗಿ ಅಥವಾ ಹೂಡಿಕೆಯ ಉದ್ದೇಶಕ್ಕಾಗಿ ಸೈಟ್ ಖರೀದಿಸಲು ಉತ್ತಮ ಸ್ಥಳ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.